ಒಳ್ಳೆ ಚೆನ್ನಾಗದೆ ರುಣಿ ಅಕ್ಕ. ಅಯ್ಯೋ, ಏನ್ ಬಾಗೆ ಲಕ್ಷ್ಮಿ ಹಂಗೆ ಅವಳೆ ಕಣ್ಮಗ, ಒಳ್ಳೆ ಕಳೆ ಚೆನ್ನಾಗದೆ. ಮಕ್ಕಳಲ್ಲಿ ಹೊಸಿ ಕಳೆ ಬಿದ್ದದ, ಒಳ್ಳೆ ಲಕ್ಷ್ಮಿ ಲಕ್ಷ್ಮಿ ಅಂತ ಕಾಣ್ತದೆ ಹೆಣ್ಣು. ಪೆದ್ಗುಂಡ, ಇಷ್ಟ ಆಯ್ತಾ?
ಅಯ್ಯೋ, ತುಮ್ ನೀರ್ನೆ ದೊಡವ, ನೀನ್ ಒಳ್ಳೆ ಸರಿ ಬಿಡು. ಕದ್ಗುಂಡ ಅನ್ಬೇಡ ಅಂದ್ರೆ ಹೆಂಗಂತೀಯ ನೋಡು.
ಇಷ್ಟ ಆಯ್ತಪ್ಪ ಹೆಣ್ಣು?
ಹ್ಞೂ, ಚೆನ್ನಾಗದೆ, ಇಷ್ಟ ಆಯ್ತು. ಅವ್ವ ಅವ ಅವಳಿಗೆ ಮಾಡವ ನನ್ನ.
ಮಾಡಕ್ಕದ ಹಾಕು ಮಗ, ಬಣ ಮೇಲೆ ಕುತ್ಕೊಳ್ಳದ. ಏನ್ ನಡ್ದಿ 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 ಕಾಲೆಲ್ಲ ನಾವು ಓದ್ಕೊಂಡ ಕಣ್ಣೆ, ಒಂದ್ರ ಕುತ್ಕೊಂಡು ಹೋಗದ ಬಾ. ಬಕ್ಕ ನೀನೇನೋ ಅತ್ತಾಗ ನಡ್ಕೊಂಡೆ ಹೋಗದ, ಇನ್ ಸಂದ ಬಿಟ್ಟದು. ಒಂದ್ರ ಕುತ್ಕೊಳ್ಳೋದ ಬಾ, ಕಾಲೆಲ್ಲ ನೋವು ಬಂದ ಕಣ್ ಮಗ. ಸರಿ ಕೂತ್ಕೋ. ಹೆಣ್ಣು ಮಾತ್ರ ಏನು ಹೊಸಿ ಚಂದ ಬಂಗಾರದಂಗದೆ. ಗುಣ ಮನೆ ಹೆಂಗಿದ್ದದು ಏನೋ. ಅಯ್ಯೋ, ಚೆನ್ನಾಗದಕ್ಕ, ಸುಮ್ಕಿರು, ನೋಡ್ರಿ ಗೊತ್ತಾಕಿಲ್ವಾ, ಒಳ್ಳೆ ಗುಣವಾಗ ಒಳ್ಳೆ ಕತೆ.
ಹೊಟ್ಟೆ ಸಿತ್ತಿತ್ತು, ಊಟನಾರು ಉಣ್ಬೇಕಾಗಿತ್ತು.
ಅಂಕಲ ಮೊದಲಿನ ಸತಿ ಹೋದಾಗ ಉಂಡಾರ? ಕುತ್ಕೋ, ಮಾತಾಗಿಲ್ಲ ಕತ್ತಾಗಿಲ್ಲ, ಉಂಟ ಕುತ್ಕೊಂಡಾರ?
ಹೊಟ್ಟೆ ಸಿತ್ತಿತ್ತು ಕಂಡೆ ದೊಡವ, ಅದಕ್ಕೆ.
ಆಯ್ತು ಆಯ್ತು, ಹೋದ್ಮೇಲೆ ತಿನ್ನಿ ಸುಮ್ಕಿರು. ಓಹೋ, ಇವ್ರು ಇಲ್ಲಿದಾರ? ಹುಡ್ಕಿ ಹುಡ್ಕಿ ಸಾಕಾಯ್ತು, ಸದ್ಯ ಹೆಂಗೋ ಸಿಕ್ಕಿದ್ರು. ಏನಾರು ಇವ್ರಿಗೆ ಚಾಡಿ ಹೇಳಿ ನಾನು ಮದ್ವೆಯ ಮುರ್ದಾಕ್ನಿಲ್ಲ ಅಂದಿದ್ರೆ ಆ ಪಟೇಲಪ್ಪ ನಾನು ಸುಮ್ಮನೆ ಬಿಡೋಣ? ಊರೆಲ್ಲ ಹುಡ್ಕಿನಿ, ಏನು ಹೊಂಟೋದ್ರೆ ನಾನು ಕಪ್ಟೆ, ಹೆಂಗೋ ಇಲ್ಲೇ ಸಿಕ್ಕಿದ್ರಲ್ಲ. ಓ ಓ, ಏನು ಯಾವ ಊರವ್ರ ಕಣದ? ಅತ್ತವರು ಮುತ್ತಿನ ಮುಳ್ಸಾವ್ಗ್ಯಾರು. ಓ, ಏನ್ ಏನ್ ಇತ್ತ ಯಾರ ಯಾರ ಮನೆಗೆ ಬಂದಿದ್ರಿ? ಇವ್ರನ್ನ ಕೇಳಿದ್ರೆ ಗೊತ್ತಾಯ್ತದೆ ಕಣೆ ಮಗ, ಹುಡುಗಿ ಬಗ್ಗೆ ಹಂಗೆ ಅಂತ. ಅಪ್ಪ ಕುತ್ಕೋ ಕುತ್ಕೋ ಮಗ, ಒಂದ್ಗಳಿಗೆ ಮಾತಾಡ್ಬೇಕು ನಿನ್ ಜೊತೆ. ಹೇಳಿಮ್ಮ, ಯಾರ ಮನೆಗೆ ಬಂದಿದ್ರಿ ನೀವು? ಯಾರ ಮನೆಗೆ ನೆಂಟ್ರು? ಅಯ್ಯೋ, ನೆಂಟ್ರು ಏನು ಇಲ್ಲಪ್ಪ, ಹೆಣ್ಣು ನೋಡಕ್ಕೆ ಅಂತ ಬಂದಿದ್ದ ಕಣಪ್ಪ. ಹೆಣ್ಣು ನೋಡಕ? ನೋಡು ನೋಡ, ದೊಡ್ಡ ಶ್ರೀಮಂತರಂಗ ಆಡ್ತೀರಿ. ನಮ್ಮೂರಲ್ಲಿ ನಿಮಗ್ ತಾಡಿ ಆಗಂತ ಹೆಣ್ಣು ಯಾವ್ದಿದ್ದದು? ಅಯ್ಯೋ, ನಮ್ಮ ಬಡವ್ರ ಮನೆನೇ ಹುಡುಕ್ತಿದ್ದಪ್ಪ, ಬಡವ್ರ ಮನೆ ಹುಡುಗಿನೇ ಹುಡುಕ್ತಿದ್ದು. ಅದಕ್ಕೆ ಯಾರೋ ತೋರಾಕಿದ್ರು, ಬಂದು ನೋಡ್ಕೊಂಡು ಹೋಗೋದ ಅನ್ಕ ಬಂದಿದ್ದು ಕಣಪ್ಪ. ನೋಡ್ಕೊಂಡು ಒಂಟಿವಿ ಊರ್ಗೆ ಹೋಗಕ್ಕೆ ಅನ್ಬಿಟ್ಟು. ಯಾರ ಮನೆ ಬಂದಿದ್ ನೀವು? ಅದು ರಾಮಯ್ಯ ಅಂತ, ಲಕ್ಷ್ಮಿ ಅಂತ ಹುಡುಗಿ ಹೆಸರು, ಅವ್ರ ಅಪ್ಪನ ಹೆಸರು ರಾಮಯ್ಯ ಅಂತ. ಅಯ್ಯೋ, ನಿಮ್ಗೆ ಇನ್ ಯಾರ ಮನೆಗೂ ಹೋಗಕ್ ಆಗ್ನಿಲ್ವಾ? ನಿಮ್ಗೆ ವಿಷಯ ಹೇಳಿಲ್ವಾ? ಯಾರು ತೋರಾಕ್ತಾರು ಬಡ್ಡಿಯಕ್ಳು? ಎಂತ ಮೋಸ್ಕರ್ ಬಡ್ಡಿಯಕ್ಳು ನೋಡಿ ಹಿಂಗೆ. ಮತ್ತೆ ಹಿಂದು ಮುಂದೆ ವಿಚಾರಿಸ್ಬೇಕು ಅನ್ನೋದು ಅದಕ್ಕೆ. ಮತ್ತೆ ಹೆಂಗೋ ಸದ್ಯಕ್ಕೆ ನನ್ನ ಕುಣಿಸ್ಕೊಂಡು ಕುತ್ಕೊಂಡು ಸರಿ ಆಯ್ತು, ಇಲ್ಲ ಅಂದಿದ್ರೆ ನಿಮ್ಮ ಪರಿಸ್ಥಿತಿ ಹಂಗಾಗಬೇಕಾಗಿತ್ತು. ಯಾಕಪ್ಪ ಏನ್ ಹಿಂಗಂತ ಇದೆಯಲ್ಲ? ಅದೇನ್ ಸರಿಯಾಗಿ ಹೇಳು ಬಿಡ್ಸಿ. ಹಿಂಗೆ ಹಿಂಗ್ ಮಾತಾಡಿದ್ರೆ ನಮ್ಗೆ ಗೊತ್ತಾದದಪ್ಪ, ಅದೇನು ಹೇಳಪ್ಪ. ಅಯ್ಯೋ ಅಯ್ಯೋ, ನೋಡಿ, ರಾಮಯ್ಯನ ಮಗಳು ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋಳು. ಅವಳು ಯಾರ ಮದುವೆ ಆಯ್ತಾರ ಗಂಡು ಜಾಸ್ತಿ ದಿವಸ ಬದುಕಕ್ಕಿಲ್ಲ ಹಂಗನ್ಬಿಟ್ಟು ಶಾಸ್ತ್ರದಲ್ಲಿ ಹೇಳವ್ರೆ. ಹೌದು, ನಮ್ಮ ಸುತ್ತಮುತ್ತ ಊರವ್ರಿಗೂ ಗೊತ್ತು. ಅದರಿಂದ ಯಾರೋ ಹೆಣ್ಣು ತಗೊಂಡೋಗಿತ್ತಿಲ್ಲ. ನೀವು ನೋಡಿದ್ರೆ ಹಿಂಗೆ ಆ ಹೆಣ್ಣು ನೋಡಕ್ ಬಂದಿವಿ ಅಂತಿದ್ರಲ್ಲ, ಏನ ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋದು? ಹ್ಞೂ, ಯಾರು ತೋರಾಕಿದ್ದು ಏನ್ ಗೊತ್ತಾಗಕ್ಕಿಲ್ವಾ? ಅಯ್ಯೋ ಬಿಡಪ್ಪ, ಒಳ್ಳೇದೇ ಆಯ್ತು. ಆ ಇದೇನ್ ಹಿಂಗಂತ ಇದ್ರಲ್ಲ, ಮೂಲ ನಕ್ಷತ್ರದಲ್ಲಿರೋ ಹುಡುಗಿ ಮದುವೆ ಮಾಡ್ಕೊಂಡ್ರೆ ನಿಮ್ಮ ಮಗನ್ಗೆ ಏನಾರ ಆಗಿ ಅಪಾಯ ಆಗಿ ಏನು ಸತ್ತೋದ್ರೆ ಏನ್ ಮಾಡಿರಿ? ಯಾಕೆ ಸತ್ತೋದದು? ನಾ ಒಂದು ವಿಷಯ ಮುಚ್ಚಿಟ್ಟಿದ್ದು, ನಮ್ಮ ಐದು ಮೂಲ ನಕ್ಷತ್ರದಲ್ಲೇ ಹುಟ್ಟಿರೋದು. ಅದಲ್ದನೆಯ ನಾನು ಮೂಲ ನಕ್ಷತ್ರದಲ್ಲೇ ಹುಟ್ಟಿರೋದು. ನನ್ನ ಗಂಡ ಇನ್ನೂ ಗುಣ್ಕಲ್ ನಂಗೆ ಅವನೇ. ನನ್ನ ಮದುವೆ ಮಾಡ್ಕೋಬೇಕಾರೆ ಹಿಂಗೆ ಅಂದಿದ್ರು, ಮದುವೆ 3 ತಿಂಗಳಿಗೆ ಸತ್ತೋಯ್ತಾರೆ ಅನ್ಬಿಟ್ಟು. ಅಂತೆ ಮೂಢನಂಬಿಕೆಗಳನ್ನು ನಂಬ್ಕೊಳ್ಳಂತ ಮೂರ್ಖರು ನಾವಲ್ಲ, ಸರಿಯಾ? ನಾವೇ ನನ್ನ ಮಗ ಮೂಲ ನಕ್ಷತ್ರದಲ್ಲಿ ಹುಟ್ಟವನೇ ಅಂದ್ರೆ ಯಾರು ಹೆಣ್ಣು ಕೊಡಕ್ಕಿಲ್ಲ ಅನ್ಬಿಟ್ಟು ನಾವು ಮುಚ್ಚಿ ಮಡಗಿದ್ದು. ಹಂಗೆ ಅವರು ಮುಚ್ಚಿ ಮಡಗವ್ರೆ. ಹೆಣ್ಮಕ್ಳನ್ನ ಹೆಂಗಾರು ಕಾಡಿಸ್ಬೇಕು ಅನ್ನೋದೇ ಅವ್ವ ಅಪ್ಪನ್ಗೆ. ಇನ್ನೇನು, ನಮ್ಮ ಮಕ್ಕಳು ಮದುವೆ ಮಾಡ್ಬೇಕು, ಅವ್ರು ಸುಖವಾಗಿ ಬಾಳ್ಬೇಕು ಅನ್ನೋದು ಎಲ್ಲರಿಗೂ ಇರ್ತದಲ್ವಾ? ಅದ್ಕಂಗೆ ಹೇಳಿರ್ತಾರೇನೋ ಬಿಡಪ್ಪ. ನಿನಗೆ ಯಾಕ ತಲೆನೋವು? ನಿನ್ಗೆ ಯಾಕೆ ಈ ತಂದಾಕ ಬುದ್ಧಿ? ಅಕ್ನೆ ಅಕ್ನೆ ಆತ್ರಲ್ಲ ಕಿತ್ತೋಗಂಗ ಮಕ. ಫೂ, ನಿನ್ ಜನ್ಮಕ್ ಬೆಂಕಿ ಅಕ್ಕ. ಬಂದೊಂದು ಚಾಡಿ ಹೇಳಕ್ ನಿನ್ ಮಕ್ಳಿಲ್ಲ? ನೀನ್ ಎರ್ತಿ ಕಟ್ಟಿರಲ್ಲ ನೀನು? ನಿನ್ ಮಕ್ಳಿಲ್ವಪ್ಪ?
ನನ್ನ ಮಗಳೇ ಅವಳೆ, ಚೆನ್ನಾಗವಳೆ, ಬೇಕಾದ್ರೆ ಮಾಡ್ಕೊಟ್ಟನ್ ಬನ್ನಿ. ಹಂಗಾರ ಕಣಪ್ಪ, ನೀನು ಎಣ್ಣೆ ಎತ್ತಿದ್ಯೋ ಇಲ್ವೋ ಅಂತ ಕೇಳಿದ್ದು ನಿನ್ನ. ಎಲ್ಲಾರೇ ನೂರು ಸುಳ್ಳು ಹೇಳಿ ಒಂದು ಕಲ್ಯಾಣ ಕಟ್ಟು ಅಂತಾರೆ. ನೀನು ಹಿಂಗೆ ಚಾಡಿ ಚುತ್ತಿದೆಯಲ್ಲ ನೀನು ಮುನ್ಸಲ್ವ ನೀನು? ಓ, ಅವರುಂಟು ನಾವುಂಟು, ನಿನಗೆ ಯಾಕೆ ಅವೆಲ್ಲ ಕಟ್ಕೊಂಡು? ನನ್ನ ಮಗನು ಮೂಲ ನಕ್ಷತ್ರದಲ್ಲೇ ಹುಟ್ಟಿರೋದು, ಇಬ್ರಿಗೂ ಸರಿ ಆಯ್ತದೆ ಕತೆ. ಹೋಗು ನೀನು, ಏನೇ ಯಾವುದೇ ಕಾರಣಕ್ಕೂ ಮದುವೆ ಮುರ್ದಾಕಕ್ಕೆ ಪ್ರಯತ್ನ ಮಾಡಬೇಡ, ಸರಿಯಾ? ಹೋಗ್ತೀಗ ಮುಚ್ಕೊಂಡು ಎದ್ದಿ ಉಗಿರಿ ಉಗಿರಿ, ಇನ್ನೊಂದ್ಸತಿ ಯಾಕುರ್ಸಿ ಮಕ್ಕೆ ಉಗಿರಿ. ಓ, ನೀನೇರವ ನನ್ಗೆ ಅಣ್ಣೆ ಕಣಮ್ಮ, ನನ್ಗೆ ಅಣ್ಣೆ ಬಾಯಲ್ಲಿ ಮುನ್ನಾಕ ತಿಥಿ ಮಾಡ. ನಮ್ಮೂರಲ್ಲಿ ಒಬ್ಬ ಮನೆ ಹಾಳು ಪಟೇಲಪ್ಪ ಅಂತ ಅವನೇ, ಅವ್ನು ಮಾತು ಕಟ್ಕೊಂಡು ಕಟ್ಕೊಂಡು ಅವ್ನು ನಿನ್ಗುಟ್ಟೆ ಸುತ್ಕೊಂಡು ಅವ್ನು ಮಾಡ್ಬಾರ್ದು ಕೆಲಸ ಮಾಡ್ಕೊಂಡು ಮನೆ ಹಾಳು ಕೆಲಸ ಮಾಡ್ಕೊಂಡು ನಿಂತಿರೋ ನನ್ನ ಮಕ್ಳು ಇವರು. ಮಾಡೋ ಕೆಲಸ ಬಿಟ್ಬಿಟ್ಟು ಇವತ್ತು ನನ್ನ ಕೆಲಸದ ಕೆಲಸದ ಅಂತಿದ್ದ. ಇದೇ ಚಾಡಿ ಚುಚ್ಚೋ ಕೆಲಸವೇನೋ. ಇವನ್ ಮಾತು ನಂಬೇಡಿ ಪಾಪ. ಅವೆಣ್ಣು ಭಾಳ ಒಳ್ಳೇದು, ಅವ್ರ ಅಪ್ಪನು ಅಷ್ಟೇ ಭಾಳ ಸಭ್ಯಸ್ಥರು, ಊರೊಳಗೆ ಅಷ್ಟೇ ಒಳ್ಳೆ ತಂದಲ್ಲ ಅವರೇ. ಮಾಡ್ಕೊಳ್ಳಿ, ಅವೆಣ್ಣು ಲಕ್ಷ್ಮಿ ಅಂದ್ರೆ ಮಹಾಲಕ್ಷ್ಮಿ ಇದ್ದಂಗೆ ಪಾಪ, ಒಳ್ಳೆ ಹೆಣ್ಣು. ಯಾವುದೇ ಕಾರಣಕ್ಕೂ ಇವ್ನು ಮಾತು ಕಟ್ಕೊಂಡು ಮದುವೆ ಮಾತ್ರ ಮುರಿದಾಕ್ಬಿಡಿ ಕಣವ. ನಾನು ಬತ್ತೇನಲ್ಲ, ನನ್ನೇ ಕೇಳ್ದ ಅವ್ರು ಹೋದ್ರ ಗಣ್ಣವರು ಗಣ್ಣವ್ರು ನೋಡ್ಕೊ ಹೋದ್ರ ಅಂತ. ಅದಕ್ಕೆ ನಾನು ಯಾಕೋ ಅನುಮಾನ ಬತ್ತು ನನಗೆ. ಅಕ್ಕಿ ಇನ್ಗುಟ್ಟು ಓಡ್ ಬಂದೆ ನಿನ್ಗುಟ್ಟೆ, ಈಗ ನೋಡಿದ್ರೆ ಹಿಂಗೆ ಚಾಡಿ ಸುತ್ತ ಕುಂತಾನಲ್ಲ. ನನಗೂ ಒಬ್ಳು ಮಗಳವಳೆ ಕಣವ, ಇವ್ನು ಗೊತ್ತಾಗಕ್ಕಿಲ್ವಾ? ಇವತ್ತು ನಾವು ಇನ್ನೊಬ್ರ ಮನೆ ಹಾಳು ಮಾಡಕ್ ಹೋದ್ರೆ ನಾಳೆ ದಿವಸ ನಮ್ಮ ಮನೇನ ಯಾರು ಹಾಳು ಮಾಡ್ತಾರೆ ಅನ್ನೋದು ಇವ್ನು ಬ್ಯಾಡವಾ ಹೇಳಿ? ನಾನು ಎಷ್ಟು ಸತಿ ಹೇಳಿನಿ ಗೊತ್ತಾ? ಯಾರ ಸುದ್ದಿಗೆ ಹೋಗ್ಬೇಡ, ರಾಧೆಗೆ ಹೋಗ್ಬೇಡ, ಒಬ್ರು ಕೆಟ್ಟದ್ ಬಯಸ್ಬೇಡ, ನಮಗೂ ಕೆಟ್ಟದೇ ಆಗೋದು ಅಂತ ನಾನು ಅಷ್ಟು ಹೇಳಿನಿ ಕಣವ ಇವನ್ಗೆ. ಇವ್ನು ಎತ್ತಿಗೂ ಇವ್ನಿಗೂ ಬೆಂಕಿಕ ಈ ಬುದ್ಧಿ ಕಲ್ತಾನಲ್ಲ ಇವ್ನ ಮನೆ ಹಾಳು ಬುದ್ಧಿಯ ಸರಿಯಾ? ಅವೇನು ಮುತ್ನಂಗೆ ಬುದ್ಧಿ ಕಲ್ತದೆ. ರೋಗ ಅಪ್ಪ ಅಷ್ಟು ಚೆನ್ನಾಗಿ ಸಾಕವ್ರೆ ಹೆಣ್ಮಕ್ಳಿಗೆ ತಿಳುವಳಿಕೆ ಹೇಳಿ. ಹಂಗವೇ ಹೆಣ್ಮಕ್ಳು ಇಲ್ಲಿ ಗಂಟ್ಲುವೆ ಒಂದು ಏನು ಇಲ್ಲ ಕಣವ ಪಾಪ, ಭಾಳ ಒಳ್ಳೆ ಮಕ್ಕಳು. ಅಂತ ಮಕ್ಕಳನ್ನ ಅನ್ಯಾಯವಾಗಿ ಇವನು ಇಂಥ ಬುದ್ಧಿ ಕಲ್ತವನಲ್ಲ ಇವನು, ಬರ್ಲು ಬರ್ಲು ತಗೊಂಡು ಹೊಡೀರಿ. ಇನ್ನೊಂದ್ಸತಿ ಏನಾರು ಚಾಡಿ ಗಿಡಿ ಹೇಳಕ್ ಬಂದ್ರೆ ಇವನ್ಗೆ, ಇವ್ನು ಎತ್ತಿಗೆ ಇವ್ನಿಗೂ ಬೆಂಕಿ ಇಕ್ಕ ಇವನ ಮಾನ ಮರೋದಿರ್ಬೇಕು. ಇನ್ನೊಬ್ರ ಮನೆ ಹಾಳು ಮಾಡಕ್ ಬಂದಿದ್ದಿಲ್ಲ, ಹೊಡಿತೀನಿ ಬರ್ಲಲ್ಲ ನಿನ್ಗೆ. ಅಯ್ಯೋ ಅಮ್ಮ, ಇದೇ ಹಿಂಗ್ ಮಾತಾಡಿರಿ? ಸರಿ ಬಿಡಿ ಆಯ್ತು, ನೀವು ಮಾಡ್ಕೊಂಡ್ರಷ್ಟು ಬಿಟ್ರಷ್ಟು ನನಗೇನು. ಸರಿ ಬಿಡಿ ಆಯ್ತು. ನಿಂತ್ಕೊ ನಿಂತ್ಕೊ ನಿನ್ಗೆ ನಿಂತ್ಕೊ, ಇನ್ನೊಂದ್ಸತಿ ಸಿಗು ನೀನು ಮಾಡ್ಕೊಡ್ತೀನಿ. ಅಯ್ಯೋವ ತಪ್ಪು ತಿಳ್ಕೊಬೇಡಿ ಕಣ್ರವ, ಅವ್ನು ಹಂಗೆ ಅವನು ಪಟೇಲಪ್ಪನ ಜೊತೆ ಸೇರ್ಕೊಂಡು ಆಡ್ಬಾರ್ದು ಅವತಾರನ ಆಡ್ತಾನೆ. ಆ ವ್ಯಕ್ತಿ ಬಗ್ಗೆ ಅವೆಣ್ಣನ ಬಗ್ಗೆ ತಪ್ಪು ತಿಳ್ಕೊಬೇಡಿ. ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋದು ನಿಜವೇ ಮಾತ್ರ. ಹಂಗ ಅನ್ಕೊಂಡು ಪಾಪ ಅವೆಣ್ಣನ ಮದ್ವೆಗಿದ್ವೆ ಮುರ್ದಾಕ್ಬೇಡಿ ಕಣವ. ಇಲ್ಲಕ್ಕ ಸುಮ್ಕಿರವ. ಅಯ್ಯೋ ನನ್ನ ಮಗನು ಮೂಲ ನಕ್ಷತ್ರನೇ ಕಣವ, ನಾನು ಮೂಲ ನಕ್ಷತ್ರ. ನನ್ಗೆ ಹೇಳಿದ್ರು ಮೂಲ ನಕ್ಷತ್ರದಲ್ಲಿರೋರ್ನ ಮಾಡ್ಕೊಂಡ್ರೆ ಮದುವೆ ಮಾಡ್ಕೊಂಡ್ರೆ 3 ತಿಂಗಳು ಸೊತ್ತಾಯ್ತಾನೆ ಗಂಡ ಅಂತ. ಈಗ ನನ್ನ ಗಂಡ ಇನ್ನೂ ಗುಣ್ಕಲ್ನಂಗಿಲ್ವಾ? ಅದು ಚೆನ್ನಾಗವನೇ. ಎಲ್ಲ ನಾವು ನಂಬ್ಕೊಳ್ಳೋರಲ್ಲ ಕಣವ ಒಟ್ಟಿಗೆ. ಹೆಂಗ ಬಿಡವ, ಆ ಭಗವಂತ ಒಳ್ಳೇದು ಮಾಡಲಿ. ನಿಮ್ಮ ಒಳ್ಳೆ ಮನ್ಸಿಗೆ ಒಳ್ಳೇದೇ ಆಯ್ತದೆ, ನಿಮ್ಮ ಮನೆಯೇ ಬೆಳಗ್ತಾಳೆ, ನಿಮ್ಗೆ ಒಳ್ಳೇದಾಗೆ ಆಯ್ತದೆ. ಮಾಡ್ಕೊಳ್ಳಿ, ಭಾಳ ಚಾಟ್ ಚುಟ್ಟಿ ಭಾಳ ಬುದ್ಧಿವಂತೆ. ಮಾಡ್ಕೊಂಡ್ರೆ ಅಂತ ಏನು ಮನೆ ಒಳಗೆ ಮಾಡ್ಕೊಂಡ್ರುವೆ ನಿಮ್ಮ ಮನೆ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಬೀಳುತ್ತಾಳೆ ಅಂದ್ಬಿಟ್ಟು. ನಮಗೂ ಹಂಗೆ ಬೇಕು ಕಣವ, ಚಾಟ್ ಚುಟ್ಟಿಯಾಗಿರ್ಬೇಕು ನಮ್ಮ ಮನೆಗೆ. ಆಳು ಕಾಳು ಕುಟೆ ಅವಳೇನು ಅಳ್ತ ಕಲ್ಸಕ್ಕಿಲ್ಲ ನಾವು, ಏನು ಅಳ್ತಕೋಬೇಕಾ ಮನೇಲಿ ಒಂಚೂರು ಇಟ್ಟು ಸ್ವಲ್ಪ ಬೇಯಿಸ್ಕೊಂಡಿರ್ಲಿ ಅಂತ. ಆಳು ಕಾಳುಗಳು ಜಾಸ್ತಿ ನಮಗೆ. 30-40 ಎಕರೆ ಆಸ್ತಿ ಆರಂಭ ಮಾಡಿಸ್ತಾಳೆ ನನ್ನ ತಂಗಿ. ಅಕ್ಕೆ ಕಣವ, ಸರಿ ಹೇಳಿ ಅವ್ರಿಗೆ. ತಿರ್ಗಾ ವಾಪಸ್ ಹೋಯ್ಕಿಲ್ಲ ನಾವು, ವಾಪಸ್ಸು ನಮ್ಮೂರ್ನ ಹೋಯ್ತೀವಿ ಹಂಗನ್ನಿ. ಏನು ಭಯಪಡಬೇಡಿ, ಮೂಲ ನಕ್ಷತ್ರ ಅಂತ ಹುಡುಗನೂ ಮೂಲ ನಕ್ಷತ್ರವೇ ಅಂತೆ, ಇಬ್ರಿಗೂ ಜೋಡಿ ಆಯ್ತದೆ ಮಾಡು ಸುಮ್ಮನೆ ಅಂದ್ಬಿಟ್ಟು ಹೇಳವ ನೀನುವೇ ಒಂದು ಮಾತ. ಯಾಕೋ ಅವರು ಕೇಳ್ದ ನಾವು ಮಾಡ್ಕೊಟ್ಟಿರ ಹೆಂಗೆ ಅಂದಿದ್ಕೆ ಯಾಕೋ ಹೇಳ್ ಕಳಿಸ್ತೀವಿ ಅಂದ್ರು, ಏನು ಹೇಳಿಲ್ಲ. ಪಂಡಿತ ಒಟ್ಟಿಗೆ ಅಲ್ಲೇ ಉಳ್ಕೊಂಡವನೇ ನೋಡದ. ಸರಿ ಕಣವ ಆಯ್ತು ಹೇಳ್ತೀನಿ ಬಿಡವ. ಪಾಪ ನಿಮ್ಮಂತ ಒಳ್ಳೆ ಜನದ ಮನೆಗೆ ಮಾಡ್ದ ಇನ್ನೆಲ್ ಮಾಡೋರು? ಇಷ್ಟೊಂದು ಶ್ರೀಮಂತರಾದ್ರೂ ಒಂಚೂರು ಅಹಂಕಾರ ಇಲ್ಲ, ನಮ್ಮಂತ ಬಡವ್ರು ಕುಟ್ಟೆ ಎಷ್ಟು ಚೆನ್ನಾಗಿ ಮಾತಾಡ್ತೀರಿ ನೀವು. ಅಯ್ಯೋ ಸುಮ್ಕಿರು, ಈ ಯಾವ್ದಿದ್ರೆ ಏನವ, ಪ್ರೀತಿ ವಿಶ್ವಾಸ ಇರ್ಬೇಕು ಅಷ್ಟೇ. ಇವತ್ತು ನೀನು ಓಡ್ ಬಂದು ಹೇಳ್ದೆ ನೀನು, ಯಾಕೆ ನಿನ್ ಗಂಡಂಗೆ ನೀನು ಬೋದೆ, ನಿನ್ ಗಂಡನಲ್ಲಿರೋ ಹೊಟ್ಟೆ ಉರಿ ಕರುಬ್ರಿ ನಿನ್ನಲ್ಲಿಲ್ಲ. ಒಂದು ಒಳ್ಳೇದಾಲಿ ಅನ್ನೋದು ನಿನ್ ಮುನ್ಸಲದೆ ನಿನ್ನ ಮಕ್ಳಿಗೂ ಒಳ್ಳೇದು ಮಾಡ್ತದೇವ. ಒಬ್ರು ಕೇಡ್ ಬಯಸಿದ್ರೆ ನಮಗೆ ಕೇಡಾಗೋದು. ಹೋಗು, ಹೆಂಗೋ ಬಂದು ಹೇಳ್ದಲ್ಲ, ನಿನ್ ಗಂಡನಿಗೆ ಬುದ್ಧಿ ಕಲ್ಸ್ದಾಗ ಆಯ್ತು. ಹೊಸಿ ಆತೋಟಿಲಿ ಇಟ್ಕೊಂಡು ನಿನ್ ಗಂಡನ. ಅಯ್ಯೋ, ಎಷ್ಟು ಉಗಿದ್ರು ಅಷ್ಟೇ ನಮ್ಮೂರ್ ಪಟೇಲಪ್ಪ ಸರಿ ಇಲ್ಲ ಕಣವ, ಚೆಂಗ್ಳು ನನ್ನ ಮಗ ಅನ್ಕೊಂಡು ಸೇರ್ಕೊಂಡು ಸೇರ್ಕೊಂಡು ಹಿಂಗೆ ಆಡ್ತಾನೆ, ಏನ್ ಮಾಡಿಯೇ? ಸರಿ ಕಣವ, ನಾವು ಹೊಂಟ್ತೀವಿ, ಇನ್ನೂ ಒತ್ತಾಯ್ತದ ಅಲೆ ಸಂದಾಕ್ಪತ್ತು ಏನು ನಡ್ದಿ ನಡ್ದಿ ತಾಯಿ ಕಾಲೆಲ್ಲ ನೋವು ಹೊತ್ಕೊಂಡು. ಅಕ್ಕೆ ಕಣವ, ಇಲ್ಲಿ ಎತ್ತಿನ ಗಾಡಿ ಕಟ್ಕೊ ಬಂದಿವಿ, ಅಲ್ಲಿ ನಿನ್ಸಿವಿ. ಇಲ್ಲಿ ಎಲ್ಲ ಬರಕಾಕಿಲ್ವಲ್ಲ, ಇಲ್ಲಿ ಹಳ್ಳ ಕೊಳ್ಳ ಆಮೇಲೆ ಊಣ್ಗಿನ್ಕೊಬಿಟ್ಟದು ಅಂದ್ಬಿಟ್ಟು ಚಕ್ರ ಪಕ್ರ ಉಣ್ಕತವೆ ಅಂದ್ಬಿಟ್ಟು ಹಂಗೆ ನಡ್ಕೊ ಬಂದು ಅಲ್ಲಿ ನಿನ್ಸಿವಿ. ಹಂಗೆ ನಮ್ಮ ಆಳು ಅಲ್ಲೇ ಅವನೇ ಗಾಡಿ ಹೊಡ್ಕೊಂಡು ಹೋಗೋನು. ಓ ಸರಿ ಕಣವ, ಊಟ ಗೀಟ ಮಾಡ್ಕೊಂಡು ಹೋಗಿರಿ ದೂರದ ಪೈನ. ಅಯ್ಯೋ ಮಾತುಕತೆ ಇನ್ನೂ ಯಾಗಿಲ್ಲವ, ಉಂಟ ಕೂತ್ಕೊಂಡಿಯಾ? ಅದಕ್ಕೆ ಊಟ ಗೀಟ ಮಾಡಲಿಲ್ಲ ಕಣವ. ಮಾತುಕತೆ ಆಗ್ದಾನೆ ಏನು ಉಣ್ಣಕ್ಕಿಲ್ಲ ಅವರು ಯಾಕೋ ಕಣೆ ಮುಂದೆ ಹಿಂದೆ ಮುಂದೆ ನೋಡಿದ್ರು ಅವ, ಅದಕ್ಕೆ ಯಾಕೋ ಊಟ ಪಟ ಮಾಡ ಸರಿ ಅನಿಸ್ತಿಲ್ಲ. ಇನ್ನು ಮಾತುಕತೆ ಆದ್ಮೇಲೆ ನಾವು ಉಣ್ಣಕ್ಕೂ ಇಲ್ಲ ಕಣವ. ಅದಕ್ಕೆ ಇನ್ನೊಂದಿವ್ಸ ಬತ್ತಿ ಬೇರೆ ಬರೋದು ಹೋಗೋದು ಇದ್ದಿದ್ದೆಯೇ. ಇದೊಂದು ಒಪ್ಕೊಬಿಟ್ರೆ ನಮಗೆ ಇದೊಂದು ಮದುವೆ ಒಂದು ಮಾಡ್ಕೊಟ್ಬಿಟ್ರೆ ನಮ್ಮ ಮನೆಗೆ ಹೊಸ ಚಾಟ್ ಚುಟ್ಟಿ ಆಗಿದ್ರೆ ಎಣ್ಣೆ ಬೇಕು. ಯಾಕ ನೋಡಕ್ಕೆ ಹುಡುಗಿನೂ ಭಾಳ ಲಕ್ಷಣಕ್ಕದೆ, ಜೋಡಿ ಆಯ್ತದೆ, ಈಡು ಜೋಡಿ ಚೆನ್ನಾಗದೆ. ಆಯ್ತದೆ ಆಯ್ತದೆ, ಒಳ್ಳೇದಾಯ್ತದೆ ಕಣ್ರವ. ಸರಿ ಕಣವ, ಮತ್ತೆ ನಾವು ಹೋಯ್ತೀವಿ. ಅಯ್ಯೋ ಅವ್ವ, ನಾನೇ ಹಿಟ್ನ ಯಾರು ಮಾಡೋಣದ ನಮ್ಮ ಮನೇಲಿ ಒಂದು ಮುದ್ದೆ ಇಟ್ಟೆ, ಒಂದೊಂದು ಮುದ್ದೆ ಇಟ್ಟು ಉಣ್ಕೊಂಡು ಹೋಗ್ಬಿಟ್ಟಿದ್ರಲ್ಲಿ ಗಂಟು ಗಂಟ್ಲುವೆ ಒಂಚೂರು ಹೊಟ್ಟೆ ಬಿಗಿಯಾಗಿರೋದು. ನಮ್ಮ ಮನೆಗೆ ಬನ್ನಿ ನೀವು, ಅವ್ರ ಮನೆಗೆ ಹೋಗೋದು ಬೇಡ. ಈಗ ಮಾತಾಡ್ಕೊಂಡು ಅಕ್ಕಂಗಿರ್ಗಿಂತ ಹೆಚ್ಚಾಗಿ ಮಾತಾಡ್ತಾ ಇದ್ದೀರಿ. ಬನ್ರವ, ಬಡವ್ರ ಮನೆ ಅಂತ ಬೇಜಾರು ಮಾಡ್ಕೊಬಿಡಿ, ಬನ್ನಿ ಒಂಚೂರು ಊಟ ಮಾಡ್ಕೊಂಡು ಹೋಗಿವ್ರಂತೆ. ಅಯ್ಯೋ ಅವ್ವ ಸುಮ್ಕಿರು, ಮೊದ್ಲೇ ಗಾದಿ ಶಾಸ್ತ್ರ ಹೇಳಿಲ್ವಾ, ಬಡವ್ರ ಮನೆ ಊಟ ಚಂದ ದೊಡ್ಡವ್ರ ಮಾತು ಚಂದ ಅಂತ. ಸುಮ್ಕಿರು, ಯಾಕಂಗಂದಿಯೇ? ಬಡವರು ದೊಡ್ಡವರು ಅಂತ ಹಿಂಗನ್ನೇ ಯಾಕೆ ಮಾಡಿ ಅವ್ವ? ಅಯ್ಯೋ ಬಡವ್ರು ಆಗೋದು ಎಷ್ಟೊತ್ತು, ದೊಡ್ಡವ್ರು ಆಗೋದು ಎಷ್ಟೊತ್ತು, ಸುಮ್ಕಿರ್ತಾಯಿ. ಇರಾಗಂಟ ಈಗ ಬಡವರು ಅನ್ನನೇ ಉಣೋದು, ಒಟ್ಟಿಗೆ ಹಿಟ್ಟನೆ ಉಣೋದು, ನಾವು ಹಿಟ್ಟನೆ ಉಣೋದು. ಇನ್ನೇನು ಶ್ರೀಮಂತರು ಬೇರೆ ಏನು ಮಣ್ಣು ತಿಂದಾರ ಇಲ್ಲ ಚಿನ್ನ ತಿಂದಾರೋ? ಏನೂ ಇಲ್ಲ, ಎಲ್ಲರೂ ಒಟ್ಟಿಗೆ ಅನ್ನನೇ ಉಣ್ಣೋದವ. ಇರಾಗಂಟ ಚೆನ್ನಾಗಿರ್ಬೇಕು ಪ್ರೀತಿ ವಿಶ್ವಾಸದಿಂದ ಅಷ್ಟೇ. ಇನ್ನು ಓದ್ಕೊ ಹೋದಾರ ಹೋಗಾಗ. ಸರಿ ಕಣವ, ಆಯ್ತು, ನಾವು ಬರ್ತೀವಿ. ಇನ್ನೊಂದ್ಸತಿ ಬಂದಾಗ ನಿನ್ನ ಮನೆಗೆ ನೀರ್ನಾರೆ ಕುಡಿದ್ಬಿಟ್ಟೆ ಹೋಯ್ತೀವಿ. ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದೀಯೇ, ಇಷ್ಟು ಒಳ್ಳೆ ಗುಣ ಅದೇ ನಿನ್ನಲ್ಲಿ, ಇರ್ಲಿ ಕಣವ. ಸರಿ ಕಣ್ರವ, ಹುಷಾರು. ಸರಿ ಕಣವ, ಆಯ್ತು, ಹೋಗ್ಬಿಟ್ಟು ಬರ್ತೀವಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ನಮ್ಮ ಗುಂಡನೊಂದುವೇ ಮೂಲ ನಕ್ಷತ್ರವೇ. ನಾವು ಈಗಲೇ ಹಿಂಗೆ ಪೆಪ್ಪೆದ್ನಂಗೆ ಆಡ್ತಾನೆ ನಿಮಗೆ ಗೊತ್ತು. ಅದ್ರ ಮಧ್ಯದಲ್ಲಿ ಮೂಲ ನಕ್ಷತ್ರ ಅಂದ್ರೆ ತಾನೆ ಯಾರಮ್ಮ ಒಪ್ಪರು ಅಂದ್ಬಿಟ್ಟು ನಾವು ಮುಚ್ಚಿ ಮಡಗಿದ್ವಾ. ಹೆಂಗೋ ನಮ್ಮ ಅದೃಷ್ಟಕ್ಕೆ ಆ ಹುಡುಗಿಗೂ ಮೂಲ ನಕ್ಷತ್ರವೇ ಅಂತೆ. ಇಬ್ರಿಗೂ ಈಡು ಜೋಡು ಚೆನ್ನಾಯ್ತದೆ. ಆ ಭಗವಂತನೇ ಏನೋ ತೀರ್ಮಾನ ಮಾಡಿದ್ದಾನೆ ಹೆಂಗೋ, ಇಬ್ರು ಇಬ್ರು ಜೋಡಿ ಅಲ್ಲಿ ಅಂದ್ಬಿಟ್ಟು ಯಾರು ತಪ್ಸಕ್ಕದು? ದೇವ್ರ ದಯದಿಂದ ಅವ್ರು ಒಪ್ಕೊಬಿಟ್ರೆ ಸಾಕು. ಈ ನನ್ನ ಮಗ ಮಾತಾಡಿದ್ನೆ ಮಾತಾಡಿ ಅವ್ರಿಗೂ ಒಂದು ಮನ ಬಂದಿರ್ತದೆ. ಆಮೇಲೆ ಅವರು ಒಪ್ಕೊಂಡಿವಿ ಅಂತ ಸಲೀಸಾಗಿ ಹೇಳಿಲ್ಲ, ಯಾಕೆ ಹೇಳ್ ಕಳಿಸ್ತೀವಿ ಅಂತ ಅಂದವ್ರೆ. ಪಟೇಲಪ್ಪನ ಆಯ್ತು, ಪಂಡಿತಪ್ಪನ ಅಲ್ಲೇ ಉಣಸುಟ್ಟು ಬಂದಿವಿ. ಪಂಡಿತಪ್ಪ ಕೇಳ್ಕೊಬತ್ತೀನಿ ನಡೀರಿ ನೀವು ಅಂತ ಅಂತೂ. ಅದಕ್ಕೆ ಹೋಯ್ತೇವಿ. ಏನು ರೋಡ್ ಅಳ್ಳ ಕೊಳ್ಳಾಗದಲ್ಲಪ್ಪ, ಅದಕ್ಕೆ ಅತ್ತಾಗ ಗಾಡಿ ನಿಲ್ಸಿವಿ. ಒತ್ತಿ ಹೋಯ್ತೀವಿ, ಒತ್ಲಂತೆ ಊರು ಸೇರ್ಕತ್ತೀವಿ. ಸರಿ ಮತ್ತೆ ಬರೋವ್ರೆ, ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರೆ ಮತ್ತೆ, ನಮಸ್ಕಾರ.